ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಸಂಪ್ರದಾಯದ ಹಾಡುಗಾರ್ತಿ ಲಕ್ಷ್ಮೀದೇವಮ್ಮ ಅವರಿಗೆ ಶ್ರದ್ಧಾಂಜಲಿ. ಪೂರಿಗಾಲಿಯ ಕೀರ್ತಿಶೇಷ PN Venkatrao ಅವರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಇದೇ ತಿಂಗಳ 11ರಂದು ನಿಧನರಾಗಿದ್ದಾರೆ. ಸುಮಾರು 98 ವರ್ಷಗಳು, ಸರಿಸುಮಾರು ಶತಾಯುಷಿಗಳಾದಂಥ ಶ್ರೀಮತಿ ಲಕ್ಷ್ಮೀದೇವಮ್ಮನವರು ಸಂಪ್ರದಾಯದ ಹಾಡುಗಳಿಗೆ ಎತ್ತಿದ ಕೈ. ಅವರು 6-7 ವರ್ಷಗಳ ಮುಂಚೆ ನಮ್ಮ suddi mrudanga ಚಾನಲ್ಗೆ ವಿಶೇಷವಾಗಿ ಒಂದಷ್ಟು ಸಂಪ್ರದಾಯದ ಹಾಡುಗಳನ್ನು ಹೇಳಿದರು. ಅದನ್ನು ನಾವು ಬಿತ್ತರವನ್ನು ಕೂಡ ಮಾಡಿದ್ವಿ. ಅದನ್ನು ಇವತ್ತು ಮತ್ತೆ ಮರುಪ್ರಸಾರವನ್ನು ಮಾಡಿ ಅವರ ನಿಧನಕ್ಕೆ ಸಂತಾಪ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದರ ಮೂಲಕವಾಗಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀದೇವಮ್ಮನವರು ಹೇಳಿದಂತಹ ಒಂದಷ್ಟು ಗೀತೆಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ರಾಮಚಂದ್ರ ಸತತ ಸಂತಸದಿ ಬಾಳು, ಬಾಲತನದಲ್ಲಿ ವಿದ್ಯಾ ಶೀಲ ಗುಣಗಳ ಕಲಿತು ಬಾಳು ನೀದಾರೆಯೋಳು, ಧೀರತನದಲ್ಲಿ ಮೆರೆವ ಸತತ ಸಂತಸದಿ ಬಾಳು. ತಂದೆ ತಾಯಿಯ ಮಾತ ಎಂದಿಗೂ ಮೀರದ ಹಾಗೆ ಕಂದಿಪ್ಪನ ಸೇವೆ ಚಿರಂಜೀವಿಯಾಗಿ ಬಾಳು, ಸತತ ಸಂತಸದಿ ಬಾಳು. ಹಿತಗೈದ ರಾಮಚಂದ್ರ ಪರದಾನ ಪರರ ಸೇವೆ ಜರಿಯದೆ ಮಾಡು ಸತತ, ಮರೆಯದೆ ಕೊಟ್ಟ ಮಾತ ನಿರುಸ್ತ ಸ್ಥೈರ್ಯಾದಿ ಸತತ ಸತತ ಸಂತಸದಿ ಬಾಳು. ಹಿತಗೈದ ರಾಮಚಂದ್ರ. ಬಾರೋ ದಯ ತೋರೋ ಹಸೆಗೀಗ ಬೇಗನೆ ಬಾರೋ, ನವನೀತ ಚೋರನೆ ನರಸಿಂಹ ವಿಠಲನೆ ನವರತ್ನಾಗಚಿಕವಾರ ಮಂಟಪ ಡೋಳುನೇ ಬಾರೋ ದಯಾ ತೋರೋ ಹಸೆಗೀಗ ಬೇಗನೆ. ನಾರಿಯ ಅಂತ ಸೀರೆಗಾಲ್ ಜೋಡಿಸಿ ಚೋರಾತನಾದಿ ಮರವ ನೇರಿದನೆ ಧೀರನೇ, ಬಾರೋ ದಯ ತೋರೋ ಹಸೆಗೀಗ ಬೇಗನೆ. ನಾರಿಯ ರಥಭಂಗ ಮಾಡಿದ ಧೀರಯೇ ಸೀರೆಗಳನ್ನು ಕದ್ದು ಮರವಾನೆ ಇದನೇ, ಬಾರೋ ದಯಾ ತೋರೋ ಹಸೆಗೀಗ ಬೇಗನೆ ಬಾರೋ. ಅಡಾಮಗೆ ಆರಾತಿಯನು ನಾರಿಯರು ಬೆಳಗುವೆವು ನಾವು ಶ್ರೀರಾಮಗೆ. ದಶರಥನ ಪ್ರೇಮ ಪುತ್ರನಿಗೆ ಭರತಾನುಜಗೆ ರಾಮಗೆ ಶ್ರೀರಾಮಗೆ ಆರಾತಿಯನು ನಾರಿಯರು ಬೆಳಗುವೆವು ನಾವು ಶ್ರೀರಾಮಗೆ. ಮದನ ಒಯ್ಲಿಗೆ ಧನುವ ಮುರಿದ ಹಾಗೆ ವೈದೇವಿಗೆ ಕರವ ಪಿಡಿದವಗೆ ಶ್ರೀರಾಮಗೆ ಆರಾತಿಯನು ನಾರಿಯರು ಬೆಳಗುವೆವು ನಾವು ಶ್ರೀರಾಮಗೆ. ತಾಯಿ ಕೈಕೆಯ ವಾಕ್ಯ ಸಲ್ಲಿಸಿದವಗೆ ಸಲ್ಲಿಸಿ ನಡೆವ ಶ್ರೀ ರಾಮಗೆ ಶ್ರೀರಾಮಗೆ ಆರಾತಿಯನು ನಾರಿಯರು ಬೆಳಗುವೆವು ನಾವು ಶ್ರೀರಾಮಗೆ. ರಾಮಚಂದ್ರ ತಂದು ಬೆಳಗಿರಿ ಅಂಬುಜಾಕ್ಷನ ರಾಣಿಗೆ. ನಿಗುಮ ವೈದ್ಯಳೆ ನಿಮ್ಮ ಗುಣಗಳ ಬಗೆ ಬಗೆಯಿಂದ ಸ್ಮರಿಸುವೆ. ಭಾಗ್ಯ ಬೀವ ವರವ ಕೊಡುವ ನಿರ್ಗರ್ಭದಲ್ಲಿ ಒಲಿಯುವ ದೇವಿಗೆ ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಕ್ಷನ ರಾಣಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಭರಣವ ಅಲಂಕರಿಸಿ ವಜ್ರದೋಲೆ ಮೂಗುತಿ ನಿಟ್ಟು ಮುದ್ದು ಲಕ್ಷ್ಮೀ ದೇವಿಗೆ ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಕ್ಷನ ರಾಣಿಗೆ. ಉತ್ತ ಬಡವೆಯ ಕಷ್ಟ ಕಳೆದು ಕೊಟ್ಟಳಷ್ಟೈಶ್ವರ್ಯವ ಹೆತ್ತ ಕುಮಾರ ತೋರದಂದರಿ ಶುಕ್ರವಾರರ ಪಾರ್ವತೀಶ್ವರನಿಗೆ ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಕ್ಷನ ರಾಣಿಗೆ.
ನಿಗುಮ ವೈದ್ಯರೇ ನಿಮ್ಮ ಗುಣಗಳ ಬಗೆ ಬಗೆಯಿಂದ ಸಲ್ಲಿಸುವೆ. ಭಾಗ್ಯ ಬೀವ ವರವ ಕೊಡುವ ನಿರ್ಗರ್ವದಲ್ಲಿ ಒಲಿಯುವ ದೇವಿಗೆ ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಕ್ಷರ ರಾಣಿಗೆ. ತಾಯಿ ಸಂಜೀವಿಯಾಗಿರು ಚಿನ್ನ ನೀನು, ಪರಮ ಭಗವತರ ಪಾದ ಧೂಳಿ ನೀನಾಗು. ಚಿರಂಜೀವಿಯಾಗಿರು ಚಿನ್ನ ನೀನು. ಸಾಲ ಮಾಡಲಿ ಬೇಡ, ಸಾಲದೆಂತೆನ್ನ ಬೇಡ, ನಾಳೆಗೆ ಹೇಗೆಂಬ ಚಿಂತೆ ಬೇಡ. ಕುಳ ಮನುಜರ ಕೂಡಿ ನಿರುತ ಕಂಗೆಡಬೇಡ, ಬಾಳುವರ ಸಂಘದಲ್ಲಿ ಬಾಳು ನೀ ಬಾಳ. ಚಿರಂಜೀವಿಯಾಗಿರು ಚಿನ್ನ ನೀನು, ಪರಮ ಭಗವತರ ಪಾದ ಧೂಳಿ ನೀನಾಗು. ಚಿರಂಜೀವಿಯಾಗಿರು ಚಿನ್ನ ನೀನು. ಪಂಡಿತರು ಪಾಮರರು ಯಾರಿಗಾದರೂ ನಿನ್ನ ಕಂಡವರ ಮನೆಯಲ್ಲಿ ಕೌಸುಕಾಗಲಿಬಹುದು. ಹೆಂಡತಿ ಸೊಸೆ ಮೊಮ್ಮಕ್ಕಳು ಉಂಡುಟ್ಟು ತಿಜವಿಸಲ ಗಂಡುಗಳಿರಾಗು ಗಂಡುಗಳಿರಾಗು. ಜಾನಕಿ ದೇವಿಗೆ ಭೂಮಿಯ ನಾಳುವ ರಾಮನು ಸಹವಾಗಿ. ಪತಿವ್ರತೆಗೆ ಭೂಮಿಯ ನಾಳುವ ರಾಮರು ಸಹವಾಗಿ. ಅತ್ತೆ ಮಾಮನ ಸೇವೆ ಅತ್ತಿಯಿಂದಲಿ ಮಾಡೋ, ಹೆತ್ತವರಿಗೆ ನೀನು ಕೀರ್ತಿಯ ನೀ ತಂದೆ. ಸೌಖ್ಯದಲ್ಲಿರು ನೀನು ಜಾನಕಿ ದೇವಿಗೆ ಭೂಮಿಯ ನಾಳುವ ರಾಮರು ಸಹವಾಗಿ. ಪತಿವ್ರತೆಗೆ ನೀನು ಅತಿಶಯದಿಂದ ಮಾಡು, ಸದ್ಗತಿಯ ಕೊಡು, ಅತಿಶ ಸೇವೆಯ ಮಾಡು, ಸೌಖ್ಯದಲ್ಲಿರು ನೀನು ಜಾನಕಿ ದೇವಿಗೆ ಭೂಮಿಯ ನಾಳುವ ರಾಮರು ಸಹವಾಗಿ.
ಅದೇ ಸಮವಾಗಿ ಅತ್ತೆ ಮಾವನ ಸೇವೆ ಅತ್ತಿಯಿಂದಲೀ ಮಾಡೋ, ಹೆತ್ತವರಿಗೆ ನೀನು ಕೀರ್ತಿಯ ನೀ ತಂದೆ, ಸೌಖ್ಯದಲ್ಲಿರು ನೀನು ಜಾನಕಿ ದೇವಿಗೆ ಭೂಮಿಯ ನಾಳುವ ರಾಮರ ಸಹವಾಗಿ. ಸತಿಯು ಪತಿವ್ರತೆ ಅತಿಶಯದಿಂದ ಮಾಡೋ, ಸದ್ಗತಿಯನ್ನು ಕೊಡೋ ಅತಿಶಯದಿಂದಲೇ ಅತಿಶಯದಿಂದಲೇ ಅತ್ತೆ ಮಾವನ ಸೇವೆ ಅತ್ತಿಯಿಂದಲೀ ಮಾಡೋ, ಹೆತ್ತವರಿಗೆ ನೀನು ಕೀರ್ತಿಯ ನೀ ತಂದೆ. ಆಯುಷ್ಯವಂತೆಯಾಗು ಆರು ಮಕ್ಕಳ ಪಾಡೆ, ಆಯುಷ್ಯವಂತೆಯಾಗು ಆರು ಮಕ್ಕಳ ಪಾಡೆ, ಸೌಖ್ಯದಲ್ಲಿರು ನೀನು ಜಾನಕಿ ದೇವಿಗೆ ಭೂಮಿಯ ನಾಳುವ ರಾಮರು ಸಹವಾಗಿ. ಕೈಯ ಶನಿರಾಯ ಕೋಪಿಸಿಕೊಳ್ಳಬೇಡ, ಆಕಳ ತುಪ್ಪದಲ್ಲಿ ದೀಪ ಹಚ್ಚುವೆನೋ. ಏನಾರು ಶನಿರಾಯ ಊರಿಗೆ ಕಳುಹಿದೆ, ಮುಕುಂದನ್ನ ಪಾದಕ್ಕೆ ಎರಗಿ ಪೇಳುವೆನೋ. ಸೊಂಡಿಲ ಗಣಪನಿಗೆ ನೈವೇದ್ಯಗಳನ್ನಿಟ್ಟು ಮುಕುಂದನ್ನ ಪಾದಕ್ಕೆ ಎರಗಿ ಪೇಳುವೆನೋ. ಈಶ್ವರನು ನೀವು, ಜಗದೇಶ್ವರನು ನೀವು, ಕೋಟೇಶ್ವರನು ನೀವು, ಶನೇಶ್ವರನು ನೀವು, ಸಾಲಗಳ ತೀರಿಸಿ ಸಾಲಾಗಿ ಮನೆ ಕಟ್ಟಿ ಭಾಗ್ಯದ ಲಕ್ಷ್ಮಿ ವಾಲಾಡುವರ ಕಂಡೇನೋ. ಯಾಕಯ್ಯ ಶನಿರಾಯ ಕೋಪಿಸಿಕೊಳ್ಳಬೇಡ, ಆಕಳ ತುಪ್ಪದಲ್ಲಿ ದೀಪ ಹಚ್ಚುವೆನು. ಎಲ್ಲಾರು ಶನಿರಾಯ ಊರಿಗೆ ಕಳುಹಿದೆ, ಮುಕುಂದನ್ನ ಪಾದಕ್ಕೆ ಎರಗಿ ಪೇಳುವೆನು. ಸೊಂಡಿಲ ಗಣಪನಿಗೆ ನೈವೇದ್ಯಗಳನ್ನಿಟ್ಟು ಮುಕುಂದನ್ನ ಪಾದಕ್ಕೆ ಎರಗಿ ಪೇಳುವೆನು. ಈಶ್ವರನು ನೀವು, ಜಗದೇಶ್ವರನು ನೀವು, ಕೋಟೇಶ್ವರನು ನೀವು, ಶನೇಶ್ವರನು ನೀವು. ದಿಲ್ದಾರ ಸುಗುಣ ಭರ್ಪೂರ ಬಲರೆ ಭರ್ಪೂರ, ಹುದಹುದೆನ್ನಯ ಇದನೆ ಶನಿಯ ಅನಾಥನ ನಿನಗೆದರಲ್ಲ. ಹರಿಹರ ಬ್ರಹ್ಮರಿಗವಮಾನ ಪಡಿಸುವೆ. ನಿನ್ನ ಪರಾಕ್ರಮ ಕಮ್ಮಿಲ್ಲ, ಸುರಮುನಿ ಓರ್ವಳು ದಿಕ್ಕು ಮುಕ್ಕಿಸಿದ ದಕ್ಕಿಸಿಕೊಳ್ಳುವರು ಯಾರಿಲ್ಲ. ಶರಣು ಶರಣು ಓಂ ಶನಿ ಮಹಾರಾಜನೇ, ಸಂಕಟ ಪಡುತ್ತೆಯೇ ದೊರೆಯೊಳು ದಿಕ್ಕವಾದ ನಳ ಮಹಾರಾಜಗೆ.
ಸಂಪ್ರದಾಯದ ಹಾಡುಗಾರ್ತಿ ಶತಾಯುಷಿ ಲಕ್ಷ್ಮೀದೇವಮ್ಮ ಅವರಿಗೆ ಗೌರವ ಶ್ರದ್ಧಾಂಜಲಿಯನ್ನು ಈ ಮೂಲಕ ನಾವು ಸಲ್ಲಿಸ್ತಾ ಇದ್ದೇವೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇವೆ. ನಮಸ್ಕಾರ.